ನಾನು ಅದ್ರ ಬಗ್ಗೆ ಈಗ ಪಾಮ್ಗಾಮಲ್ಲಿ ನಡೀಲಿ, ಎಲ್ಲಾರ ನಡೀಲಿ, ಮಾನವ ಮಾನವನಾಗಿ ಬದುಕಬೇಕು, ಮಾನವ ಗುಣಗಳನ್ನು ಹೊಂದಿರಬೇಕು, ಮಾನವ ಸಮಾಜ ಆಗಬೇಕು, ಮಾನವಕ್ಕೆ ಏರುಪೇರು ಅಂತಕ್ಕಂಥದ್ದು ಬರಬಾರ್ದು. ಬಸವಣ್ಣವರು ಯಾವ ರೀತಿ ಈ ದೇಶದಿಂದ ಜಾತಿ ವ್ಯವಸ್ಥೆಯನ್ನು ಕಿತ್ತು ಒಗೆದ್ರು, ಅದೇ ರೀತಿಯ ಜಾತಿ ವ್ಯವಸ್ಥೆ ಈ ದೇಶದಲ್ಲಿ ತಾಂಡವಾಡಬಾರ್ದು, ಅದು ಹೋಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಸಿದ್ಧಾಂತ. ಅದಕ್ಕೋಸ್ಕರಲೇ ಆ ಏನು ಬಸವಣ್ಣವರವತ್ತು ಜಾತಿ ಸಂಘರ್ಷಕ್ಕೆ ನಾಂದಿ ಆಡಿದ್ರು, ಅದು ಮತ್ತೊಮ್ಮೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಬಸವಣ್ಣವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಯುದ್ಧ ಇದೆಲ್ಲ ದೊಡ್ಡ ದೊಡ್ಡರಿ ಬಿಟ್ಟು ವಿಚಾರ. ಪ್ರಧಾನಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅವರು ಇದ್ದಾರೆ. ಅವರು ಒಳ್ಳೆ ತೀರ್ಮಾನ ತಗೊಂಡ್ರೆ ಜನ ಎಲ್ಲ ಜೈ ಅಂತಾರೆ, ಒಳ್ಳೆ ತೀರ್ಮಾನ ತಗೊಳದೇ ಇದ್ದರೆ ಜನರು ಮನಸ್ಸಿನಲ್ಲಿ ಕೊರಗ್ತಾರೆ. ಅದು ಅವ್ರಿಗೆ ಬಿಟ್ಟಿದ್ದು, ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಿಲ್ಲ. ಒಟ್ಟಿನಲ್ಲಿ ಈ ಮನುಕುಲ ಮತ್ತೊಮ್ಮೆ ಎಚ್ಚೆತ್ಕೋಬೇಕು, ನಾವೆಲ್ಲ ಒಂದಾಗಿ ಬಾಳಬೇಕು ಅಂತಕ್ಕಂಥದ್ದು ನಮ್ಮ ಮಾನವತಾವಾದಿ ವಿಶ್ವಗುರು ಮಾನವತಾವಾದಿ ಬಸವಣ್ಣನವರ ಜಯಂತಿಯನ್ನ ಇವತ್ತಿನ ಪ್ರಸ್ತುತ ಸನ್ನಿವೇಶಕ್ಕೆ ಮತ್ತೊಬ್ಬ ಬಸವಣ್ಣ ಹುಟ್ಟಿ ಬರಬೇಕು ಈ ಭಾರತ ದೇಶದಲ್ಲಿ ಅಂತಕ್ಕಂಥ ಅನುಭವದೊಂದಿಗೆ ಇವತ್ತು ಬಸವಣ್ಣವರ ಜಯಂತಿಯನ್ನ ವಿಜೃಂಭಣೆಯಿಂದ ತಾಲೂಕಿನ ಆಡಳಿತದ ವತಿಯಿಂದ ಇವತ್ತು ನಮ್ಮೆಲ್ಲ ಮುಖಂಡರುಗಳ, ಎಲ್ಲ ಸಮಾಜದ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದ್ಧೂರಿಯಾದ ಮೆರವಣಿಗೆ ಕೊನೆಗೆ ಒಂದು ಸಭೆಯನ್ನು ನಡೆಸಿ ಆ ಸಭೆಯಲ್ಲಿ ಬಸವಣ್ಣವರ ಸಿದ್ಧಾಂತ, ತತ್ವ, ಅವರ ನೀತಿ, ಅವರು ಅವತ್ತು ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟದ್ದು, ಅವರ ಅನುಭವ ಮಂಟಪದ ಹಾದಿಯಲ್ಲಿ ಇವತ್ತೇನು ಈ ಪ್ರಜಾಪ್ರಭುತ್ವ ರಚನೆ ಆಗಿದೆ ಅದು ಅನುಷ್ಠಾನ ಆಗಬೇಕು, ಮತ್ತೊಮ್ಮೆ ಪ್ರಜಾಪ್ರಭುತ್ವದಲ್ಲಿ ನೆಲೆ ಕಾಣಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಜಯಂತಿಯನ್ನು ಈ ಮಾನವತಾವಾದಿ ವಿಶ್ವಗುರು ಬಸವಣ್ಣವರನ್ನ ಇಡೀ ಪ್ರಪಂಚ ಇವತ್ತು ಕೊಂಡಾಡ್ತಾ ಇದೆ. ಅಂತ ಬಸವಣ್ಣವರನ್ನ ನಾವೆಲ್ಲ ಈ ಮನುಕುಲ ಅವರಿಗೆ ಶರಣಾಗಿ ಅವರ ತತ್ವ ಸಿದ್ಧಾಂತಗಳನ್ನು ಆಚರಣೆಗೆ ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ತಾಲೂಕಿನ ಆಡಳಿತದ ವತಿಯಿಂದ ಅರಸೀಕೆರೆ ತಾಲೂಕಿನ ಸಮಸ್ತ ಜನತೆಗಳು ಸೇರಿ ಈ ವಿಶ್ವಮಾನವ ಜಯಂತಿಯನ್ನು ವಿಶ್ವಗುರು ಬಸವಣ್ಣವರನ್ನ, ಮಾನವತಾವಾದಿ ಬಸವಣ್ಣವರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆದ ತಟಿಂದ ಇಲ್ಲಿಯವರೆಗೆ ಈ ರೀತಿ ವಿಜೃಂಭಣೆಯಿಂದ ಆಗಿರಲಿಲ್ಲ. ಇವತ್ತು ನಮ್ಮ ತಾಲೂಕಿನ ಆಡಳಿತ ಮತ್ತು ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತು ಮಾನವರ ಏನು ಬಸವಣ್ಣವರ ಸಮತಾವಾದ, ಬಸವಣ್ಣವರ ಸಮಾನತೆ, ಎಲ್ಲರೂ ಒಂದಾಗಿ ಹೋಗಬೇಕು ಅಂತಕ್ಕಂಥ ಭಾವನೆ ಏನಿದೆ ಅದನ್ನು ಮತ್ತೆ ಈ ದೇಶದಲ್ಲಿ ಅದಕ್ಕೆ ಗಂಡಾಂತರ ಬರಬಾರ್ದು, ಎಲ್ಲರೂ ಒಂದಾಗಿ ಹೋಗಬೇಕು, ಬಸವಣ್ಣವರ ಸಿದ್ಧಾಂತವನ್ನು ನಾವು ಪಾಲನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಇವತ್ತು ಈ ಜಯಂತಿಯನ್ನು ನಾವು ಈ ಜನತೆಗೆ ತಿಳಿಸ್ಬೇಕು ಅನ್ನೋ ದೃಷ್ಟಿಯಿಂದಲೇ ಈ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಹೋರಿಗಳನ್ನು ಬಸವಣ್ಣವರ ಇದನ್ನು ಏನು ಬಸವಣ್ಣನವರಿಗೆ ತತ್ವದಲ್ಲಿ ಹೋಲಿಸಿ ಏನು ಒಂದು ಜಯಂತಿಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಹೋರಿಗಳನ್ನೇ ಸುಮಾರು 50ರಿಂದ 100 ಜೊತೆ ಹೋರಿಗಳನ್ನು ತರಿಸಿ ಆ ಹೋರಿಗಳ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಈ ಮನುಕುಲವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.